ಎಲ್ಲ ನನ್ನ ಆತ್ಮೀಯ ರೈತ ಬಂದ ನಮಸ್ಕಾರಗಳು ನಮ್ಮಲ್ಲಿ ಒಳ್ಳೆಯ ಗುಣಮಟ್ಟವಾದ ಬಿದಿರು ಕಡೆಗಳು ದೊರೆಯುತ್ತಿದೆ ಸೊ ಯಾವುದೇ ಥರ ತರಕಾರಿ ಬೆಳೆಗಾರರಾಗಿರ್ಬೋದು ಹೂವಿನ ಬೆಳೆಗಾರರಾಗಿರ್ಬೋದು ಜಿಲ್ಲೆಯ ಮತ್ತು ರಾಜ್ಯದ ಯಾವುದೇ ಭಾಗದಿಂದ ಬೇಕಾದರೂ ನಮ್ಮನ್ನು ಸಂಪರ್ಕಿಸಬಹುದು ಸೊ ಬಿದಿರು ಕಡೆಗಳು ತುಂಬ ಒಳ್ಳೆ ಗುಣಮಟ್ಟವಾಗಿದ್ದು ತುಂಬ ಬಾಳಿಕೆ ಬರುತ್ತದೆ ಬೇರೆ ಕಡ್ಡೆಗಳಿಗಿಂತ ಮತ್ತು ಒಳ್ಳೆ ರಿಯಾಯಿತಿ ದರದಲ್ಲಿ ದೊರೆಯುತ್ತಿರುತ್ತದೆ ಸೊ ಹೆಚ್ಚಿನ ಮಾಹಿತಿಗಾಗಿ ಎಲ್ಲ ನನ್ನ ಆತ್ಮೀಯ ರೈತರಿಗೆ ನಮಸ್ಕಾರಗಳು ನೀವು ನೋಡ್ತಿದ್ದೀರಾ ಅಗ್ರೀನ್ ಎ ನ್ಯೂಸ್ ಯೂಟ್ಯೂಬ್ ಚಾನಲ ನಮ್ಮ ಚಾನಲ್ ಹೇಳ್ತಾರೆ ಕೃಷಿಗೆ ಮತ್ತು ವ್ಯವಸಾಯ ಉತ್ಪನ್ನಗಳ ಸಂಬಂಧಪಟ್ಟಂಗೆ ಎಲ್ಲ ತರಹದ ಮಾಹಿತಿಗಳು ಆಗುತ್ತೆ ಸೊ ವಿಡಿಯೋಸ್ನ ಲೈಕ್ ಮಾಡಿ ಆದಷ್ಟು ಶೇರ್ ಮಾಡಿ ಹೊಸದಾಗಿ ಚಾನಲಲ್ಲಿ ನೋಡ್ತಿರೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿ ಕಾಣಿಸುತ್ತಿರುವ ಬೆಲ್ ಬಟನ್ ಪ್ರೆಸ್ ಮಾಡಿ ಅಂತ ಹೇಳ್ತಾರೆ ಸೊ ಇವತ್ತಿನ ವೀಡಿಯೋದಲ್ಲಿ ಇದ್ರಂಕ ಎರಡು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದು ಬುಧವಾರದಂದು ತರಕಾರಿ ದರಗಳು ಎ ಪಿ ಎಂ ಸಿ ಮಾರ್ಕೆಟ್ ಕೋಲಾರ ಆಕ್ಷಿಣ ಸಮಯ ಬಂದು ಪ್ರತಿದಿನ ಮಧ್ಯಾಹ್ನ ಒಂದು ಗಂಟೆಗೆ ಶುರುವಾಗ್ತಾಯಿದ್ರೆ ಫ್ರೆಂಡ್ಸ್ ಇವು ತರಕಾರಿ ದರಗಳು ಬಂದು ಡಿ ಎನ್ ಎಸ್ ಮಂಡಿ ಅವರದಾಗಿರುತ್ತೆ ಸರಿತ್ರೆ ಇವತ್ತಿನ ತರಕಾರಿ ದರಗಳು ಈ ಥರ ಇರುತ್ತೆ ವೈಟ್ ಬೀನ್ಸ್ ಐವತ್ತರಿಂದ ಎಂಬತ್ತು ರೂಪಾಯಿ ಕೆ ಜಿ ಪೆನ್ಸಿಲ್ ಬೀನ್ಸ್ ಐವತ್ತರಿಂದ ಒಳ್ಳೆ ಕ್ವಾಲಿಟಿ ಇರೋದು ಟಾಪ್ ರೇಟ್ ಬಂದು ತೊಂಬತ್ತೈದು ರೂಪಾಯಿ ಕೆ ಜಿ ಮೆಣಸಿನ್ಕಾಯಿ ನಲವತ್ತರಿಂದ ಐವತ್ತೈದು ರೂಪಾಯಿ ಕೆ ಜಿ ಒಳ್ಳೆ ಕ್ವಾಲಿಟಿ ಇರೋದು ಕಾಲಿಫ್ಲವರ್ ಮೂವತ್ತು ಕೆ ಜಿ ಮೊಟ್ಟೆ ಬಂದು ನೂರೈವತ್ತರಿಂದ ಮುನ್ನೂರು ರೂಪಾಯಿ ಕ್ಯಾಬೇಜ್ ಐವತ್ತು ಕೆ ಜಿ ಮೊಟ್ಟೆ ಬಂದು ಇನ್ನೂರಿಂದ ಇನ್ನೂರ ಐವತ್ತು ರೂಪಾಯಿ ಹಾಗಲಕಾಯಿ ದೊಡ್ಡಾಗಲಕಾಯಿ ಇಪ್ಪತ್ತರಿಂದ ಇಪ್ಪತ್ತೈದು ರೂಪಾಯಿ ಕೆ ಜಿ ಚಿಕ್ಕ ಹಾಗಲಕಾಯಿ ಇಪ್ಪತ್ತರಿಂದ ಒಳ್ಳೆ ಕ್ವಾಲಿಟಿ ಇರೋದು ಇಪ್ಪತ್ತೈದು ರೂಪಾಯಿ ಕೆ ಜಿ ಫ್ರೆಂಡ್ಸ್ ಈ ವಿಡಿಯೋ ನಮಗೆ ಯೂಸ್ಫುಲ್ ಆದರೆ ವಿಡಿಯೋನ ಲೈಕ್ ಮಾಡಿ ಎಲ್ಲರ ದರ್ಶನ್ ಮಾಡಿ ಚಾನಲ ಸಬ್ಸ್ಕ್ರೈಮ್ಕೊಳ್ಳಿ ಹೀರೆಕಾಯಿ ಹದಿನೈದಿಂದ ಒಳ್ಳೆ ಕ್ವಾಲಿಟಿ ಇರೋದು ಇರೋದು ಟಾಪ್ ಬಿಟ್ಟು ಬಂದು ಇಪ್ಪತ್ತೈದು ರೂಪಾಯಿ ಕೆ ಜಿ ಸೋರೆಕಾಯಿ ಹತ್ತರಿಂದ ಹನ್ನೆರಡು ರೂಪಾಯಿ ಕೆ ಜಿ ಸೌತೆಕಾಯಿ ಇಪ್ಪತ್ತು ಕೆ ಜಿ ಮಟ್ಟ ಬಂದು ಇನ್ನೂರಿಂದ ಒಳ್ಳೆ ಕ್ವಾಲಿಟಿ ಇರೋದು ಇನ್ನೂರ ಐವತ್ತು ರೂಪಾಯಿ బదనేకయింటరి హి క్యాప్సికమ్ ఇప్పవై రూపాయ కేజీ బజ్జి మెణిన్కాయ్ నలవతరిందాలిటీ ఇరదు టాపెడ్ బు ఐవత్ రూపాయ కేజీ పడవలక హరి హ హై కేజీ స్వీట్ కార్న్ ఎంటరి హెడ్డు రూపాయ కేజీ ఇంగ్లీష్ కొకొరు అతరిందటిటి ఇరదు హైదు రూపాయ కేజీ ఫ్రెండ్స్ ఇవ్వు తరకారి దరలు ಟಿ ಎನ್ ಎಸ್ ಮಾಡಿ ಎ ಪಿ ಎಮ್ ಸಿಮಾ ಕಡೆ ಕೋಲಾರ ಆಕ್ಷನ್ ಸಮಯ ಬಂದು ಪ್ರತಿದಿನ ಬೆಳಗ್ಗೆ ಪ್ರತಿದಿನ ಮಧ್ಯಾಹ್ನ ಒಂದು ಗಂಟೆಗೆ ಇದ್ದರೆ ಸೊ ಇದೇ ಥರ ನಮ್ಮ ಚಾನಲಲ್ಲಿ ಕೃಷಿಗೆ ಮತ್ತು ವ್ಯವಸಾಯ ಉತ್ಪನ್ನಗಳ ಸಂಬಂಧಪಟ್ಟಂಗೆ ಎಲ್ಲ ತರಹದ ಮಾಹಿತಿಗಳು ಬಸರಾಗುತ್ತೆ ಸೊ ವಿಡಿಯೋಸ್ನ ಲೈಕ್ ಮಾಡಿ ಅದನ್ನು ಶಿಕ್ಷೆ ಮಾಡಿ ಹೊಸದಾಗಿ ಚಾನಲಲ್ಲಿ ನೋಡ್ತಿರೋರು ಚಾನಲ ಸಬ್ಸ್ಕ್ರೈಬ್ ಹಾಕ್ಕೊಂಡು ಪಕ್ಕದಲ್ಲಿ ಕಾಣಿಸಿದ್ರು ಬೆಲ್ ಬಟನ್ ಪ್ರೆಸ್ ಮಾಡಿ ಮಾತಾಡಿದ್ರೆ ಸೊ ಇವತ್ತಿನ ವೀಡಿಯೋ ಮುಗಿಸ್ತಾ ಇದ್ದು